ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಕೆ ಆರ್ ಪೇಟೆ ಹರಳಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿಯ ಚುನಾವಣೆಗೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಶಾಸಕರಾದ ಎಚ್ ಟಿ ಮಂಜುರವರ ನೇತೃತ್ವದಲ್ಲಿ ನಾಮಪತ್ರ ಸಲ್ಲಿಸಿದರು. ತಾಲೂಕಿನ ಶೀಳನೆರೆ ಹೋಬಳಿ ಹರಳಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ತಮ್ಮ ಉಮೇದುವಾರಿಕೆ ಸಲ್ಲಿಸುವ ಸಂದರ್ಭದಲ್ಲಿ ಉಸ್ತುವಾರಿ ವಹಿಸಿದ್ದ ಕ್ಷೇತ್ರದ ಜನಪ್ರಿಯ ಶಾಸಕರು ಎಚ್ ಟಿ ಮಂಜು ಅವರು ಮಾತನಾಡಿದರು.
ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ನ ನಿರ್ದೇಶಕ ಸ್ಥಾನಕ್ಕೆ ಬರುವ 3ನೇ ತಾರೀಕು, ಮಾರ್ಚ್ 3ನೇ ತಾರೀಕು ಸೋಮವಾರ ಚುನಾವಣೆ ನಡೀತದೆ. ಅದಕ್ಕೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು 11 ಜನರು ಸಹ ಇವತ್ತು ಉಮೇದುವಾರಿಕೆಯನ್ನು ಸಲ್ಲಿಸಿದ್ದಾರೆ. ಅಂಥ ಸಂದರ್ಭದಲ್ಲಿ ಈ ಭಾಗದ ಎಲ್ಲ ನನ್ನ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಅಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರು, ಮಾಜಿ ನಿರ್ದೇಶಕರುಗಳು, ಮಾಜಿ ಅಧ್ಯಕ್ಷರು, ಈ ಭಾಗದ ಎಲ್ಲ ನಮ್ಮ ಜೆಡಿಎಸ್ ಮುಖಂಡರುಗಳು, ಕಾರ್ಯಕರ್ತರುಗಳು ಒಂದು ಸಮ್ಮುಖದಲ್ಲಿ ಇವತ್ತು ಉಮೇದುವಾರಿಕೆಯನ್ನು ಸಲ್ಲಿಸಿದ್ದಾರೆ. ಈ ಒಂದು ನಮ್ಮ ತಾಲೂಕಿನಲ್ಲಿ ನಡೆಯುವಂಥ ಎಲ್ಲ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲೂ ಸಹ ಮತ್ತು 25, 26 ಏನಿದ್ದು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಬಹುತೇಕ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆ ಮುಗೀತದೆ. ಅದರಂತೆ ಇಲ್ಲೂ ಸಹ ಮಾಡಿದ್ವಿ. ನಾನು ಇವತ್ತು ಶಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮೂಲತಃ IPCS ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅವಿರೋಧ ಆಯ್ಕೆಯಾಗಿ ನಾನು ಪದವಿ ಮಾಡ್ತಿರೋ ಸಂದರ್ಭದಲ್ಲಿ ನಮ್ಮ ಗ್ರಾಮದಲ್ಲಿ ಆಯ್ಕೆಯಾಗಿದೆ. ನಂತರ ಚುನಾಯಿತನಾಗಿ ಷೇರುದಾರರಿಂದ ಮೊಟ್ಟ ಮೊದಲಾಗಿ ಆಯ್ಕೆಯಾದದ್ದು ಇದೇ ನಮ್ಮ ಹರಳಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘ. ಹಾಗಾಗಿ ಇವತ್ತು ಅದಕ್ಕೆ ನಾನು ಉಮೇದುವಾರಿಕೆ ಸಲ್ಲಿಸಿ ನಮ್ಮ ಷೇರುದಾರ ನಮ್ಮ ರೈತ ಕುಟುಂಬದಲ್ಲಿ ಹೋದ ಸಂದರ್ಭದಲ್ಲಿ ಎಲ್ಲರೂ ಸಹ ಸಾಮೂಹಿಕವಾಗಿ ಸುಮಾರು ಒಂದು 60-70 ಓಟ್ ಬಿಟ್ಟು ಬಾಕಿ ಎಲ್ಲ ಓಟ್ ಹಾಕಿ ನಮ್ಮ ಒಂದು ತಂಡಕ್ಕೆ ಒಂದು ಜಯ ಸಲ್ಲಿಸಿತ್ತು. ಇದು 10 ವರ್ಷದ ಹಿಂದಿನ ಮಾತು. ನಂತರನೂ ಸಹ ಕಳೆದ ವರ್ಷ ಸಹ ಅದೇ ಥರ ಮಾಡಿದ್ವಿ. ಈ ಬಾರಿನೂ ಸಹ ಒಂದು ನಿರೀಕ್ಷಿತ ಫಲಿತಾಂಶ ಬರ್ಬೋದು ಅನ್ನೋ ನಿರೀಕ್ಷೆ ನಾವಿದ್ದೀವಿ. ಅದಕ್ಕೆಲ್ಲ ನಮ್ಮ ರೈತ ಮುಖಂಡರು ಎಲ್ಲರೂ ಸಹ ಸಹಕಾರ ಕೊಡ್ತಾರೆ. ಒಂದು ವ್ಯವಸ್ಥಿತವಾದ ಇವತ್ತು ತಾಲೂಕಿನಲ್ಲಿ ಹೊಸೋಳಲು, ಕಿಕ್ಕೇರಿ, ನಂತರ ಸ್ವಲ್ಪ ಸಿಳ್ಳೆನೂ ಚೆನ್ನಾಗಿದೆ. ನೇರವಾಗಿ ಗೊಬ್ಬರದ ವ್ಯಾಪಾರವನ್ನು ಕಂಪ್ನಿ ಜೊತೆ ಮಾಡುವಂಥ ವ್ಯವಹಾರ ಮಾಡುವಂಥ ಮೂರು ಕಂಪನಿಗಳು, ಚಿಕ್ಕಾಪುರ ಒಂದು ಮತ್ತು ಅರಳಳ್ಳಿನೂ ಸಹ ನೇರವಾಗಿ ಎರಡು ಕಂಪ್ನಿಯ ಫ್ಯಾಕ್ಟ್ರಿ ಮತ್ತು ಇಫ್ಕೋ ಕುಪ್ಕೋ ಮೂರಕ್ಕೂ ಡೀಲರ್ಶಿಪ್ ಸಪ್ಲೈ ಮಾಡುತ್ತೆ. ಎರಡು ಕಂಪ್ನಿ ನೇರವಾಗಿ ವ್ಯವಹಾರ ಮಾಡುವಂಥ ಒಂದು ಸಾಮರ್ಥ್ಯವನ್ನು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಇಲ್ಲೂ ಸಹ ಒಂದು ಹೆಚ್ಚು ಕಮ್ಮಿ 72, 73 ಶ್ರೀಶಕ್ತಿ ಗುಂಪುಗಳಿಗೆ ಸಾಲವನ್ನು ಕೊಡೋದ್ರ ಮುಖಾಂತರ ಒಂದು ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ, ನಮ್ಮ ತಾಯಿ ಅಕ್ಕ ತಂಗಿಗೆ ಒಂದು ಉತ್ತಮವಾದ ಸೇವೆಯನ್ನು, ಒಂದು ಪೂರಕವಾದಂಥ ಸಾಲ ಸೌಲಭ್ಯ ವ್ಯವಸ್ಥೆಯನ್ನು ಶ್ರೀಶಕ್ತಿ ಗುಂಪುಗಳಿಗೂ ಸಹ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು 8.5 ಕೋಟಿ, ಸುಮಾರು 8 ಕೋಟಿಗಿಂತ ಹೆಚ್ಚು ನನ್ನ ಸಾಲವನ್ನು ರೈತರಿಗೆ ರಿಯಾಯಿತಿ ಬಡ್ಡಿ ದರದಲ್ಲಿ ತುಂಬ 4% ಆಮೇಲೆ ಸರ್ಕಾರದಿಂದ ಪ್ರೋತ್ಸಾಹ ಬಂದಂಥ ಅದು ಸಹ ಉಚಿತವಾಗಿ ಕೊಡುವಂಥ ವ್ಯವಸ್ಥೆ ಮಾಡಿ ನಡೀತಾ ಇದೆ. 8-8.5 ಕೋಟಿ, 8 ಕೋಟಿಗಿಂತ ಹೆಚ್ಚಿನ ಸಹ ಅಡ್ವಾನ್ಸ್ ಮಾಡಿದ್ದಾರೆ. ಉತ್ತಮವಾಗಿ ನಡೀತಾ ಸಂಘ ಇದು ಸಹ ಆಗಿದೆ. ಅದಕ್ಕೆ ಬಹುತೇಕ ನಮ್ಮಲ್ಲಿ ಸುವ್ಯವಸ್ಥಿತವಾದ ಒಂದು ಗೊಬ್ಬರದ ಗೋದಾಮು, ಜೊತೆಗೆ ಆಫೀಸು, ಮಳಿಗೆಗಳು ಇದೆ, ಜೊತೆಗೆ ಉತ್ತಮವಾದ ಚೇಂಬರ್ ಎಲ್ಲ ಇದೆ. ಚೆನ್ನಾಗಿದೆ, ಒಂದು ವ್ಯವಸ್ಥಿತವಾದ ಸಂಘ ಮುನ್ನಡೀತಾ ಇದೆ. ಆ ಸಂಘ ಅದೇ ಥರ ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ ಒಂದು ಉತ್ತಮವಾದ ಕಾರ್ಯಕಾರಿ ಮಂಡಳಿಯನ್ನು ನೇಮಕ ಮಾಡಿಕೊಡೋದು ಒಂದು ನಮ್ಮೆಲ್ಲ ಈ ಭಾಗದ ಎಲ್ಲ ರೈತರು, 18 ಗ್ರಾಮಗಳಿಂದ ಬರುತ್ತೆ ಎಲ್ಲ ಭಾಗದ ರೈತರ ಕಾರ್ಯ ಜವಾಬ್ದಾರಿ ಇರುತ್ತೆ. ಅದರ ಜವಾಬ್ದಾರಿನ ಅವರು ನಿರ್ವಹಿಸ್ತಾರೆ. ಈ ಭಾಗದ ಮುಖಂಡರುಗಳು, ಕಾರ್ಯಕರ್ತರುಗಳು, ಗ್ರಾಮ ಪಂಚಾಯತ್ ಮಾಜಿ ಹಾಲಿ ಮಾಜಿ ನಿರ್ದೇಶಕರುಗಳು ಜವಾಬ್ದಾರಿ ತಗೊಂಡು ಚುನಾವಣೆ ಮಾಡ್ಕೊತಕ್ಕಂಥ ಈ ಭಾಗದ ಶಾಸಕನಾಗಿ, ಈ ಸಂಸ್ಥೆಯ ಮೂಲ ಅಧ್ಯಕ್ಷನಾಗಿ, ಈಗ ಪ್ರಸ್ತುತ ಶಾಸಕನಾಗಿ ಎಲ್ಲರಲ್ಲೂ ಸಹ ಮನವಿ ಮಾಡ್ಕೊತೀನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.